ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಏನು ಮಾತಾಡ್ಕೋಬೇಕು ಅಂತಾರೆ, ನಮ್ಮ ಬೆಂಗಳೂರು ಲೈಫು, ಈ ಸಿಟಿ, ಬೆಂಗಳೂರು ಸಿಟಿ ಎಲ್ಲ ಚೆನ್ನಾಗಿರುತ್ತೆ. ನಾವು ಬದುಕಿರೋದು ಬೆಂಗಳೂರಲ್ಲಿ ಸುಮಾರಾಗಿ ಒಂದು ಹದಿಮೂರು ವರ್ಷ ಬದುಕಿದ್ದೀನಿ. ಈಗ ಸದ್ಯ ಊರು ಸೆಟ್ಲಾಗ್ಬಿಟ್ಟಿದ್ದೀನಿ, ಆರಾಮಾಗಿ ಊರಲ್ಲಿ ಕೆಲಸ ಮಾಡಿಕೊಂಡು ಚೆನ್ನಾಗಿದ್ದೀನಿ. ಮುಂಚೆ ಬೇರೆಯವ್ರ ಅಂಗಡಿಯಲ್ಲಿ ಕೆಲಸ ಮಾಡಿಕೊಂಡು, ಸ್ಯಾಲ್ರಿ ಕೆಲಸ ಮಾಡಿಕೊಂಡು, ಏನೋ ಒಂದು ಒಬ್ರ ಕೆಳಗಡೆ ಕೆಲಸ ಮಾಡ್ಕೊಂಡು ಹೋಗ್ತಾಯಿದ್ವಿ. ಸೊ ಅವರು ನನಗೆ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು. ಇವಾಗ ಸದ್ಯ ನನ್ನ ಸ್ವಂತ ಕಾಲ ಮೇಲೆ ನಾನು ನಿಂತಿದ್ದೀನಿ ಪ್ರೆಸೆಂಟ್ ನಮ್ಮೂರಲ್ಲಿ. ಯಾಕಂದರೆ ಬೆಂಗಳೂರಲ್ಲಿ ನಾನು ಲಾಸ್ಟು ಒಂದು ಕೊರೋನಾ ಟೈಮಲ್ಲಿ ನಾನು ಸಲೂನ್ ಓಪನ್ ಮಾಡಿದ್ದೆ. ಬಟ್ ಸಲೂನು ಅಷ್ಟೊಂದು ಸಾಥ್ ಕೊಡಲಿಲ್ಲ ನನಗೆ. ಇವಾಗಲೂ ಪ್ರೆಸೆಂಟ್ ಊರಲ್ಲಿ ಸಲೂನ್ ಮಾಡಿದ್ದೀನಿ, ಬಟ್ ಅಲ್ಲಿ ಸಲೂನ್ ಮಾಡಿದ್ದೆ, ಪ್ರೆಸೆಂಟ್ ಅಷ್ಟೊಂದು ಸಾಥ್ ಕೊಡಲಿಲ್ಲ. ಯಾಕಂದರೆ ತುಂಬ ಸಫರ್ ಆಗ್ಬಿಟ್ಟೆ, ಊಟಕ್ಕೂ ಸಫರ್ ಆದೆ, ನನ್ನ ದಿನನಿತ್ಯ ಎಲ್ಲದಕ್ಕೂ ಸಫರ್ ಆದೆ. ಒಂದೊಂದು ಟೈಮಲ್ಲಿ ಖಾರ ಅನ್ನ ಅದರಲ್ಲಿ ತಿಂದಿದ್ದೀವಿ, ಏನೂ ಇರಲಾರ್ದೆ ಬರೀ ರೊಟ್ಟಿ ತಿಂದ್ಕೊಂಡು ಜೀವನ ಮಾಡಿದ್ದೀವಿ. ಬಟ್ಟು ಇಷ್ಟೆಲ್ಲ ಆಗಿದ್ದಾವೆ ನಮ್ಮ ನಮ್ಮ ಜೀವನದಲ್ಲಿ ಸದ್ಯ. ಯಾಕಂದರೆ ಈಗ ಊರಿಗೆ ಬಂದಮೇಲೆ ಚೆನ್ನಾಗಿದ್ದೀನಿ, ಮನೆಯಲ್ಲೇ ತಿಂದ್ಕೊಂಡು, ಮನೆಯಲ್ಲೇ ಊರ ಮೂರೊಪ್ಪತ್ತು ಊಟ, ಮೂರೊಪ್ಪತ್ತು ಫುಡ್ಡು ಮನೆಯದೇ, ಆಚೆ ಏನಿಲ್ಲ, ಜಾಸ್ತಿ ತಿನ್ನೋದಿಲ್ಲ. ಏನೋ ರೇರ್, ಯಾವಾಗಲೂ ರಾಯಚೂರು ಸಿಟಿಗೆ ಹೋದರೆ ಅಲ್ಲಿ ತಿಂತೀವಿ. ಬಟ್ ರಾಯಚೂರು ಸಿಟಿಯಿಂದ ನಮ್ಮ ಹಳ್ಳಿ ಬಂದ್ಬಿಟ್ಟು ಹನ್ನೆರಡರಿಂದ ಹದಿಮೂರು ಕಿಲೋಮೀಟ್ರು, ಹದಿಮೂರು ಕಿಲೋಮೀಟ್ರ್ ಆಗುತ್ತೆ. ಸೊ ಅದರಿಂದಾಗಿ ಹೋಗಲ್ಲ ಜಾಸ್ತಿ, ರೇರ್ ಹೋಗೋದು, ವಾರಕ್ಕೆ ಒಂದು ಎರಡು ಸಲ ಮೂರು ಸಲ ಹೋಗ್ತಿರ್ತೀವಿ. ನನ್ನ ಫ್ರೆಂಡ್ ಒಬ್ಬವನಿದ್ದ. ಫ್ರೆಂಡ್ ಅಂದರೆ ಚಡ್ಡಿ ದೋಸ್ತು, ನನ್ನ ಗೆಳೆಯ. ಯಾಕಂದರೆ ಅವ್ರ ಹೆಸ್ರು ಹೇಳಲ್ಲ, ಬಟ್ ಅವ್ರ ಬಗ್ಗೆ ಹೇಳ್ತೀನಿ. ಯಾಕಂದರೆ ಅವರು ಒನ್ ಆಫ್ the inspiration ನನಗೆ, ನನಗೆ ಇನ್ಸ್ಪಿರೇಷನ್. ಯಾಕಂದರೆ ಅವ್ರು ಹೇಳೋ ಪ್ರತಿಯೊಂದು ಮಾತು, ಪ್ರತಿಯೊಂದು ವರ್ಡ್ಸು, ಪ್ರತಿಯೊಂದು ವಿಚಾರ ಆಗಲಿ ಅಷ್ಟೊಂದು ಚೆನ್ನಾಗಿ ಹೇಳ್ತಾಯಿದ್ರು. ಬಟ್ ಕೆಲವೊಂದು ವಿಷಯಗಳು ಅವರಿಂದ ನಾವು ತಗೊಳಕ್ಕಾಗಲಿಲ್ಲ. ಯಾಕಂದರೆ ಏನಂತಾರೆ, ಬಿಸಿ ರಕ್ತ, ಬಿಸಿ ರಕ್ತ ಅಂತಾರಲ್ಲ ಆ ಥರ. ಬಟ್ ಅವ್ರು ಹೇಳಿದ್ದು ಇವತ್ತು ನಾನು ನೆನೆಸ್ಕೊಂಡು, ಇವತ್ತು ನಾನು ನೆನೆಸ್ಕೊಂಡು, ಗುರು ನಾನು ಅವಾಗಲೇ ಕೇಳಿದ್ರೆ, ಅವ್ರ ಮಾತು ಕೇಳಿದರೆ ನನ್ನ ಲೈಫ್ ಎಲ್ಲೋ ಇರ್ತಿತ್ತಲ್ಲ, ನನ್ನ ಲೈಫ್ ಏನೋ ಆಗ್ತಿತ್ತಲ್ಲ ಅಂತ ಒಂದು ಇವಾಗ ಅನಿಸ್ತಾ ಇದೆ. ಬಟ್ ಅವಾಗ ಅನಿಸ್ತಿರ್ಲಿಲ್ಲ, ಏ ಬಿಡಪ್ಪ ಹೇಳ್ತಿರ್ತಾರೆ ಸುಮ್ಮನೆ ಯಾಕೆ ಅಂತ. ಬಟ್ ಇವಾಗ ಪ್ರತಿಯೊಂದು ವಿಚಾರನೂ ಅವ್ರು ಹೇಳೋ ವಿಚಾರನೂ ಇವಾಗಲೂ ನನ್ನ ಕಿವಿಯಲ್ಲಿ ಕೇಳಿಸ್ತೈತೆ. ಯಾಕಂದರೆ ನಾವಿಬ್ಬರು ಎಷ್ಟು ಸಫರ್ ಆಗಿದ್ದೀವಿ ಅಂದರೆ, ಮಳೆ ಅಂತಿರಲಿಲ್ಲ, ಗಾಳಿ ಅಂತಿರಲಿಲ್ಲ, ಬಿಸಿಲು ಅಂತಿರಲಿಲ್ಲ. ಯಾಕಂದರೆ ನಾನು ನನ್ನ ಕೆಲಸದ ಟೈಮಲ್ಲಿ ನಾನು ಮಾಡ್ಕೊಂಡು ಹೋಗ್ತಿದ್ದೆ. ಅಂದರೆ ಬೆಳಗ್ಗೆ ಒಂದು ಏಳು ಗಂಟೆಯಿಂದ ನೈಟ್ ಒಂದು ಎಂಟೂವರೆವರೆಗೂ ನಾನು ಸಲೂನಲ್ಲಿ ಕೆಲಸ ಮಾಡಿಕೊಂಡು ಏನೋ ಹೆಂಗೋ ಒಂದು ಕಾಲ ಕಳೀತಾ ಇದ್ದೆ. ಅದಾದಮೇಲೆ ಅವ್ರ ಜೊತೆ ಸೇರಿಕೊಂಡು ಅಮೆಜಾನ್ ಫುಡ್ ಡೆಲಿವರಿ ಮಾಡ್ತಿದ್ವಿ, ಆಮೇಲೆ ರ್ಯಾಪಿಡೋ ಫುಡ್ ಡೆಲಿವರಿ ಮಾಡ್ತಿದ್ವಿ. ಎಷ್ಟು ಕಷ್ಟಪಟ್ಟಿದ್ದೀವಿ ಅಂದರೆ, ಬಟ್ ಅವ್ರದ್ದು ಒಂದು ಪ್ರಾಬ್ಲಮ್ ಇತ್ತು. ಯಾಕಂದರೆ ಮನೆಯಲ್ಲೇ ಅವರು ಎಲ್ಲ ಎಲ್ಲದಕ್ಕೂ ಮನೆಯವ್ರನ್ನೇ ಕೇಳಬೇಕಾಗಿತ್ತು. ಎಷ್ಟು ದಿನ ಅಂತ ಅವರು ಕೊಡ್ತಾರೆ, ಎಷ್ಟು ದಿನ ಅಂತ ನಾವು ಅದೇ ಥರ ಮಾಡ್ತೀವಿ ಅಲ್ವಾ. ಆಮೇಲೆ ಅವರು ಒಂದು ಕೋಚಿಂಗ್ ಹೋಗ್ತಾರೆ. ಆ ಕೋಚಿಂಗ್ ಮೂಮೆಂಟಲ್ಲೇ ನಾವು ಜೊತೆಗಿದ್ಕೊಂಡು ಡ್ಯೂಟಿಗಳು ಮಾಡಿಕೊಂಡು ಎಲ್ಲೇ ಪ್ರತಿಯೊಂದು ಗಲ್ಲಿ ಸುತ್ತಾಡಿದ್ದೀವಿ. ಯಾವುದೇ ಏರಿಯಾನೂ ಬಿಟ್ಟಿಲ್ಲ ಬೆಂಗಳೂರಲ್ಲಿ. ಎಲ್ಲ ರೋಡ್ಗಳಲ್ಲೂ ಸುತ್ತಾಡಿದ್ದೀವಿ, ಡೆಲಿವರಿ ಮಾಡಿದ್ದೀವಿ. ನೈಟ್ ನೈಟ್ ಒಂದು ಗಂಟೆಯಲ್ಲಿ ಬಂದಿದ್ದೀವಿ, ಎರಡು ಗಂಟೆಯಲ್ಲಿ ಬಂದಿದ್ದೀವಿ. ಆಮೇಲೆ ಮಳೆ, ಸಿಕ್ಕಾಪಟ್ಟೆ ಸಫರ್ ಆಗಿದ್ದೀವಿ. ಪ್ರೆಸೆಂಟ್ ಈಗ ನನ್ನ ಫ್ರೆಂಡು ಇಂಟೆಗ್ರಾ ಅನ್ನೋ ಒಂದು ಕಂಪ್ನಿಯಲ್ಲಿ ಸಾಫ್ಟ್ವೇರ್ ಇಂಜಿನಿಯರು, ಈಗ ಅಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಸೊ ಅದು ನನಗೆ ತುಂಬ ಖುಷಿ ಕೊಡ್ತಾಯಿದೆ. ಯಾಕಂದರೆ ಅವ್ರು ಪಟ್ಟಿರೋ ಕಷ್ಟ ಅಂದರೆ ನಾನು ಜೊತೆಗೆ ಇದ್ನಲ್ಲ ಅವ್ರ ಜೊತೆಗೆ, ಯಾಕಂದರೆ ನನ್ನ ನಂದು ಏನು ಕಷ್ಟ ಸುಖ ಬರ್ತಾಯಿತ್ತು ಅದನ್ನೆಲ್ಲ ನಾನು ಅವ್ರ ಜೊತೆ ಶೇರ್ ಮಾಡ್ಕೊತಾ ಇದ್ದೆ. ಅದಾದಮೇಲೆ ಅವರು ನಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದರು. ಪ್ರತಿಯೊಂದು ಪ್ರಾಬ್ಲಮ್ಸ್ಗೂ ಒಂದು ಚಿಕ್ಕ ಚಿಕ್ಕ ಸೊಲ್ಯೂಷನ್ಗಳು ಹುಡುಕ್ಕೊಂಡು ನಾವು ಬೆಂಗಳೂರಲ್ಲಿ ಬದುಕು ಮಾಡಿದ್ವಿ. ಈಗ ಪ್ರೆಸೆಂಟು ನನ್ನ ಫ್ರೆಂಡ್ ಬಂದ್ಬಿಟ್ಟು ಅವರು ಸಾಫ್ಟ್ವೇರ್ ಇಂಜಿನಿಯರ್ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ. ಆಮೇಲೆ ಅವ್ರ ಬ್ರದರ್ ಒಬ್ಬರು ಇದ್ದಾರೆ, ಸುಚಿತ್ ಅಂತ. ಅವರು ಒಳ್ಳೆ ಮನುಷ್ಯ, ಒಳ್ಳೆ ಆ್ಯಕ್ಟರು, ಒಂದು ಒಳ್ಳೆ ಹೀರೋ ಮೆಟೀರಿಯಲ್ ಅವರು. ಯಾಕಂದರೆ ನಾನು ನೋಡಿದ್ದೀನಿ, ತುಂಬ ಹತ್ರದಿಂದ ನೋಡಿದ್ದೀನಿ. ಈಗ ಪ್ರೆಸೆಂಟ್ ಅವ್ರು ಸಿನಿಮಾಗಳು ಮಾಡಿದ್ದಾರೆ, ರತ್ನ ಅಂತ ಮಾಡಿದ್ದಾರೆ, ಆಮೇಲೆ ಕಾಸಿನ ಸರ ಅಂತ ಸಿನಿಮಾ ಮಾಡಿದ್ದಾರೆ, ಯಥಾಭವ ಅನ್ನೋ ಒಂದು ಸಿನಿಮಾದಲ್ಲಿ ಕೊರಿಯೋಗ್ರಾಫ್ ಮಾಡಿದ್ದಾರೆ. ಸುಮಾರು ಒಂದು ಸೀರಿಯಲ್ಲು ಎಲ್ಲನೂ ಮಾಡ್ಕೊಂಬಂದಿದ್ದಾರೆ. ಇವಾಗ ಪ್ರೆಸೆಂಟ್ ಅವ್ರು ಕಷ್ಟಪಡ್ತಾ ಇದ್ದಾರೆ. ಬಟ್ ಆ ಕಷ್ಟಕ್ಕೆ ಒಂದಿನ ಒಂದು ಒಂದಲ್ಲ ಒಂದಿನ ಆ ದೇವರು ಕರುಣೆ ತೋರ್ತಾನೆ ಅಂತ ನನಗೆ ಅನಿಸಿರೋದು. ಯಾಕಂದರೆ ನಾನು ಅವ್ರ ಜೊತೆಗೆ ಇದ್ಕೊಂಡು ಕೆಲವೊಂದು ಅಭ್ಯಾಸಗಳು ಅವರಿಂದ ನಾವು ಕಲ್ತಿದ್ದೀವಿ, ಒಳ್ಳೊಳ್ಳೆ ಅಭ್ಯಾಸಗಳು ಪ್ರೆಸೆಂಟು. ಯಾಕಂದರೆ ಇವಾಗ ನಾನು ಊರಲ್ಲಿ ಸಲೂನ್ ಮಾಡಿಕೊಂಡು ನೀಟಾಗಿ ಕೆಲಸ ಮಾಡಿಕೊಂಡು ಪ್ರತಿಯೊಂದು ದುಡ್ಡು ಕೂಡಿಟ್ಟು ನನಗೇನು ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಇದ್ದಾವಲ್ಲ ಅದನ್ನೆಲ್ಲ ಕ್ಲಿಯರ್ ಮಾಡ್ಕೊತಾ ಇದ್ದೀನಿ ಪ್ರೆಸೆಂಟ್ ಈಗ. ಬಟ್ ಇವಾಗ ಸದ್ಯಕ್ಕೆ ನನ್ನ ಲೈಫ್ ನಡೀತಾ ಇದೆ, ಈ ಥರ ನಡೀತಾ ಇದೆ. ಬಟ್ ಅವರು ಯಾಕಂದರೆ ನನ್ನ ಲೈಫಲ್ಲಿ ಪ್ರತಿಯೊಬ್ಬರು ಒಂದೊಂದು ದಾರಿ ತೋರಿಸಿದ್ದಾರೆ. ಚೇತನ್ ಅನ್ನೋ ನನ್ನ ಫ್ರೆಂಡು ಅವರು, ಇವಾಗ ಹೇಳಿದ್ದೀನಿ ಅವ್ರ ಹೆಸರು, ಅವರು ಎಲ್ಲ ತೋರಿಸಿದ್ದಾರೆ. ಇದೇ ನಂದು.